Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಲಕ್ಷ್ಮಿ ಮತ್ತು ಆಲ್ಕೋವಾ ಫ್ರೆಂಡ್ಸ್ ಇಬ್ಬರು ಹೊರಗಡೆ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾರೆ. ಆಗ ಕಾರ್ ನೋಡಿ ಆಲ್ಕೋವಾ ಇದು ನಿಂದ ಕಾರು ಅಂತ ಲಕ್ಷ್ಮಿ ಕೇಳ್ತಾಳೆ. ಅದಕ್ಕೆ ಇದು ನನ್ನ ಗಂಡನ ಕಾರು ಅಂತ ಹೇಳಿ ನಾಚ್ಕೊಳ್ತಾ ಹೇಳ್ತಾಳೆ ಆಲ್ಕೋವಾ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ನೋಡು ಗಂಡನ ಹೆಸರು ಹೇಳಿದ ತಕ್ಷಣ ನಾಚಿಕೆ ನೋಡು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಕಾರೊಳಗಡೆ ಇಬ್ಬರು ಕೂರ್ತಾರೆ. ಕೂತ ಮೇಲೆ ಇದನ್ನ ಹಾಕೋ ಅಂತೇಳಿ ಸ್ಪೆಟ್ ಕೊಡ್ತಾಳೆ ಆಲ್ಕೋವಾ ಲಕ್ಷ್ಮಿಗೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಅಂತ. ಹಾಕೋ ನೀನು ಸುಮ್ಮನೆ ಅಂತ ಹೇಳ್ತಾಳೆ. ಹಾಕ್ಕೊಳ್ತಾಳೆ. ನೋಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಯಾ ಅಂತೇಳಿ ಆಲ್ಕೋವಾ ಹೇಳ್ತಾಳೆ. ಮತ್ತು ಹೋಗೋಣವಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಹುಷಾರಾಗಿ ಕರ್ಕೊಂಡು ಹೋಗು ಅಷ್ಟೇ ಅಂತಾಳೆ. ಅದಕ್ಕೆ ಆಲ್ಕೋವಾ ಹೇಳ್ತಾಳೆ, ಹುಷಾರಾಗಿ ಕರ್ಕೊಂಡೋಗು ಹುಷಾರಾಗಿ ಕರ್ಕೊಂಡೋಗು ಅಂತೀಯಲ್ಲ, ಹುಷಾರಾಗೆ ಹೋಗೋಣ ಅಂತಾಳೆ. ಅಲ್ಲಿಂದ ಹೊರಟವರು ಆಲ್ಕೋವಾ ಮತ್ತು ಲಕ್ಷ್ಮಿ ಬಂದು ಗೋಲ್ಗುಪ್ಪ ಅಂಗಡಿ ಹತ್ರ ನಿಲ್ಲಿಸ್ತಾರೆ. ಅದಕ್ಕೆ ಗೋಲ್ಗುಪ್ಪ ತಿನ್ನೋಕ್ಕಂತ ಹೊರಡ್ತಾರೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಅಲ್ವೇ ಈ ವಯಸ್ಸಲ್ಲಿ ನಾವು ಯಾಕೆ ಇದನ್ನು ತಿನ್ನೋದು, ಏನು ಇದನ್ನು ತಿನ್ನೋದು ಅಂತ ಹೇಳ್ತಾಳೆ. ಅದಕ್ಕೆ ಆಲ್ಕೋವಾ ಹೇಳ್ತಾಳೆ, ಯಾವ ವಯಸ್ಸಾದರೆ ಏನು ಲಕ್ಷ್ಮಿ, ಅದರಲ್ಲಿ ನೀನು ವಯಸ್ಸು ಬರ್ದಿದ್ಯಾ ತಿನ್ನೋಕ್ಕೆ, ಬಾ ನೀನು ಅಂಥೇಳಿ ಕರ್ಕೊಂಡು ಹೋಗ್ತಾಳೆ. ಗೋಲ್ಗುಪ್ಪದವನಿಗೆ ಹೇಳ್ತಾಳೆ, ಖಾರ ಖಾರವಾಗಿ ಗೋಲ್ಗುಪ್ಪ ಹಾಕ್ಕೊಡು ಅಂತ ಹೇಳ್ತಾಳೆ. ಅದಕ್ಕೆ ಆಮೇಲೆ ಹಾಕ್ಕೊಡ್ತಾನೆ. ಲಕ್ಷ್ಮಿ ತಿನ್ನು ತಗೋ ಅಂತ ಕೊಡ್ತಾಳೆ. ಕೊಟ್ಟ ತಕ್ಷಣ ಲಕ್ಷ್ಮಿ ತಿನ್ನೋಕೆ ರೆಡಿ ಮಾಡ್ತಾಳೆ. ಅದಕ್ಕೆ ಸ್ಟಾಪ್, ನಿಲ್ಲಿಸು ನಿಲ್ಲಿಸು ಅಂತಾಳೆ. ಯಾಕೆ ಅಂತ ಕೇಳ್ತಾಳೆ. ಈಗ ನನಗೆ ನಿನಗೆ ಒಂದು ಕಾಂಪಿಟೇಷನ್, ಯಾರು ಜಾಸ್ತಿ ತಿಂತಾರೆ ನೋಡೋಣ ಅಂತಾಳೆ. ಹಾಂ ಸರಿ ಅಂತಾಳೆ. ಇಬ್ಬರು ತಿಂತಾರೆ, ಇಬ್ಬರು ಫಾಸ್ಟಾಗಿ ಪಟ ಪಟ ತಿಂತಾರೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಲಕ್ಷ್ಮಿ ನಾನು ಗೆದ್ದೆ ನಾನು ಗೆದ್ದೆ ಕಾಂಪಿಟೇಷನಲ್ಲಿ ಅಂತಾಳೆ. ಆಗ ಆಲ್ಕೋವಾ ಸ್ವಲ್ಪ ಎಮೋಷನ್ ಆಗಿರ್ತಾಳೆ. ಯಾಕೆ ಏನಾಯಿತು ಅಂತ ಕೇಳ್ತಾಳೆ. ನನ್ನ ಮೊಮ್ಮಗನಿಗೆ ಆಗಿಂದ ಕಾಲ್ ಮಾಡ್ತಾಯಿದ್ದೀನಿ, ನನ್ನ ಮೊಮ್ಮಗ ಕಾಲೇ ತೆಗಿತಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಾಳೆ. ಕಾಲು ತೆಗಿತಾನೆ ಬಿಡು ಅಂತ ಹೇಳಿ ಲಕ್ಷ್ಮಿ ಸಮಾಧಾನ ಮಾಡ್ತಾ ಇರ್ತಾಳೆ. ಒಂದು ಕಡೆ Karna, ನಿಧಿ, ನಿತ್ಯ ಮತ್ತು ಅವನ ಬಾಯ್ ಫ್ರೆಂಡು ಈವೆಂಟ್ ಶಾಪ್ಗೆ ಅಂತ ಹೇಳಿ ಬುಕ್ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಆಗ ದಾರಿಲಿ ನಿತ್ಯನ ಸೊಂಟ ಮುಟ್ಕೊಂಡು ಹೋಗ್ತಾನೆ ಒಬ್ಬ. ಅದಕ್ಕೆ ಏ ಯಾಕೋ ನಿಂಗೆ ಮುಟ್ಕೊಂಡು ಹೋಗ್ತೀಯಲ್ಲ ಗೊತ್ತಾಗಲ್ವಾ ನಿನಗೆ ಅಂತೇಳಿ ನಿತ್ಯ ಜಗಳ ಆಡ್ತಾಳೆ. ಅದಕ್ಕೆ ಅವ್ನು ತಿರ್ಕೊಂಡು ಯಾಕೆ ನಿಂಗೆ ನೋಡ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ನಿತ್ಯನ ಬಾಯ್ ಫ್ರೆಂಡ್ ಇದ್ದವನು ಗಲಾಟೆ ಮಾಡ್ತಾನೆ, ಹುಡ್ಗಿರಂದರೆ ಏನು ಅಷ್ಟು ಸದ್ರನ, ಮೈ ಮುಟ್ಕೊಂಡು ಹೋಗ್ತೀಯಲ್ಲ ಗೊತ್ತಾಗಲ್ವಾ, ರೆಸ್ಪೆಕ್ಟ್ ಇಲ್ವಾ ಅಂತೆಲ್ಲ ಹೇಳಿ ಜಗಳ ಆಡ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾವು ಪಬ್ಲಿಕರ್ಸು ನೋಡ್ಕೊಂಡು ಹೋಗೋಕ್ಕಾಗಲ್ವಾ ನಿಮಗೆ, ಏನು ನೀನ್ಯಾರು ಹೀರೋನಾ, ಹಿಂಗಿದೆಯಾ ಕಡ್ಡಿ ಹಾಗೆ ಹೀಗೆ ಅಂತ ಹೇಳಿ ಎಲ್ಲರೂ ರೇಗಿಸ್ತಾರೆ. ಆವಾಗ ಮತ್ತೆ ನಿತ್ಯನ ಬಾಯ್ ಫ್ರೆಂಡು ಕೊಳ್ಪಟ್ಟೆ ಇಟ್ಕೊಳ್ತಾನೆ. ಮತ್ತು ಎಲ್ಲರೂ ಜಗಳ ಆಡ್ತಾರೆ. ಜಗಳ ಆಡಿದ ತಕ್ಷಣ Karna ಬಂದು ತಪ್ಪಿಸ್ತಾನೆ. ತಪ್ಪಿಸಿ ಏ ಬಿಡಿ ಸರ್ ಬಿಡಿ, ಸಾರಿ ಸರ್ ಸಾರಿ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಏನು ಅವ್ನು ಹೇಳಿದ್ನೆಲ್ಲ ಹೇಳಿಸ್ಕೊಳ್ಬೇಕಾ ನಾವು, ಅವನಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂಥೇಳಿ ರೌಡಿ ಹೇಳ್ತಾನೆ. ಅದಕ್ಕೆ Karna, ನಾನು ಕೈ ಮುಗ್ದು ಕೇಳ್ಕೊತೀನಿ ಸರ್, ನಾನು ಕ್ಷಮೆ ಕೇಳ್ತಿದ್ದೀನಿ, ಬಿಟ್ಬಿಡಿ, ಏನೋ ಗೊತ್ತಿಲ್ಲದೆ ಆಗೋಯ್ತು ಅಂತ ಹೇಳ್ತಾಳೆ. ಆವಾಗ Karna ನೋಡಿ ಅಯ್ಯೋ ಪಾಪ ಅನಿಸಿ, ಇವನು ನೋಡಿ ಇವ್ನ ಮುಖ ನೋಡಿ ಬಿಡ್ತಾ ಇದ್ದೀನಿ, ಇಲ್ಲ ಅಂದಿದ್ದರೆ ತುಂಡು ತುಂಡಾಗಿ ಕತ್ತರಿಸಾಕ್ತಿದ್ದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಿತ್ಯ ಏ ಹೋಗೋ ಅಂತಾಳೆ. ಏ ಅಂತ ಹೇಳಿ ಮತ್ತೆ ಪುನಃ ಬರ್ತಾನೆ. ಇರಲಿ ಸರ್ ಸಾರಿ, ನಾನು ಕ್ಷಮೆ ಕೇಳ್ತೀನಿ ಅಂತ ಮತ್ತೆ ಎಳ್ಕೊಂಡು ಹೋಗ್ತಾನೆ, ಬಿಡಿ ಸರ್ ಅಂತ. ಮತ್ತು ಇವನ ಮುಖ ನೋಡಿಕೊಂಡು ಅವ್ರು ಹೋಗ್ತಾರೆ. ಅಷ್ಟೊತ್ತಿಗೆ ನಿತ್ಯ ಹೇಳ್ತಾಳೆ, ಯಾವ ದ್ರಾಬೆನೇ ಇವನು, ಸ್ವಲ್ಪನೂ ಮೀಟ್ರೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಅವ್ರು ಹೋದ್ರ ಮೇಲೆ ಅದಕ್ಕೆ ನಿಧಿ ಹೇಳ್ತಾಳೆ, ಬಂದ ಜಾಗದಲ್ಲಿ ಗಲಾಟೆ ಯಾಕಂತ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಹೇಳ್ತಾಳೆ ಅವಳಿಗೆ. ಆದರೂ ನಿತ್ಯ ಹೇಳಿರೋದು ಬೇಜಾರಾಗುತ್ತೆ. ಅವ್ರು ಹೋದ್ಮೇಲೆ ಹೇಳ್ತಾಳೆ, ನೀನು ಗಂಡಸ, ನಿಂಗೆ ಮೀಟ್ರೇ ಇಲ್ವಲ್ಲ ಅಂತ ಹೇಳಿ ಹೇಳ್ತಾಳೆ ಕರ್ಣಂಗೆ. ಆದರೂ ಬನ್ನಿ ಅಂತ ಹೇಳಿ ನಿತ್ಯನ ಮಾತನ್ನು ತಲೆಗೆ ಹಾಕೊಳ್ದೆ ಅಲ್ಲಿಂದ ಹೋಗ್ತಾರೆ. ಅಲ್ಲಿಂದ ಇವೆಂಟ್ ಶಾಪಿಗೆ ಬಂದ ಕೂಡಲೇ ನಿತ್ಯ ಹೇಳ್ತಾಳೆ ಕರ್ಣಂಗೆ, ನೀವೇನು ಬರೋದು ಬೇಡ, ನೀವಿಲ್ಲೇ ಇರಿ ಅಂತಾಳೆ. ಹಾಂ ಸರಿ ಅಂತ ಇಲ್ಲೇ ನಿಲ್ತಾನೆ. ಬಾ ತೇಜಸ್ ಅಂತ ಹೇಳಿ ಹುಡುಗನ್ನ ಕರ್ಕೊಂಡು ಇವೆಂಟ್ ಶಾಪ್ ಒಳಗೆ ಹೋಗ್ತಾಳೆ. ಹೋಗಿ ನಮಸ್ತೆ ಸರ್ ಅಂತ, ಹಾಂ ಕೂತ್ಕೊಳ್ಳಿ ಅಂತಾರೆ. ನಾವಿಬ್ಬರು ಮದುವೆ ಮಾಡ್ಕೊಬೇಕಂತ ಇದ್ದೀವಿ ಅಂತ. ಅದಕ್ಕೆ ಇವೆಂಟ್ ಶಾಪ್ ಅವ್ರು ಮಾಡ್ಕೊಳ್ಳಿ ಅಂತಾರೆ. ಈವೆಂಟ್ಸ್ ಪ್ರೋಗ್ರಾಮ್ ಎಲ್ಲ ನೀವೇ ಮಾಡಿಕೊಡ್ಬೇಕು ಅಂತ, ಮಾಡಿಕೊಡೋಣ ಅಂತಾರೆ. ಯಾವಾಗ ಮದುವೆ ಅಂತಾರೆ. 15 ದಿನದಲ್ಲಿ ಮದುವೆ, ಇನ್ನೊಂದು ವಾರದಲ್ಲಿ ಎಂಗೇಜ್ಮೆಂಟು ಅಂತ. ಹಾಂ ಸಾಧ್ಯನೇ, ಪ್ಲೀಸ್ ಸರ್ ಆಗಲ್ಲ ಅಂತ ಹೇಳಬೇಡಿ, ಅರ್ಜೆಂಟಲ್ಲಿ ಫಿಕ್ಸ್ ಆಗೋಯ್ತು ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಇಲ್ಲಮ್ಮ ಆಗಲ್ಲಮ್ಮ, ನಮ್ಮ ಈವೆಂಟ್ ಶಾಪಲ್ಲಿ ಮೊದಲೇ ಬುಕ್ ಮಾಡಬೇಕು, ಮೊದಲು ಮಾಡಿದವರಿಗೆ ಆದ್ಯತೆ. MLAಗಳೇ ಒಂದು 6 ತಿಂಗಳು ಮೊದಲೇ ಬುಕ್ ಮಾಡ್ತಾರೆ ಗೊತ್ತಾ, ಅಟ್ಲೀಸ್ಟ್ ಒಂದು 3 ತಿಂಗಳು ಮುಂಚೆನಾದರೂ ಬುಕ್ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಹೌದಾ ಅಂತ ಹೇಳಿ ಅದಕ್ಕೆ ನಿತ್ಯನ ಹುಡುಗ ಹೇಳ್ತಾರೆ, ಪ್ಲೀಸ್ ಸರ್ ನಾನೊಂದು 10% ಜಾಸ್ತಿನೇ ಕೊಡ್ತೀನಿ, ಪ್ಲೀಸ್ ಆಗಲ್ಲ ಅನ್ಬೇಡಿ ಸರ್, ಮಾಡಿಕೊಡಿ ಅಂತ. ಅದಕ್ಕೆ ಆಗಲ್ಲ ರೀ, ನಾನೇ ಒಂದು 20% ಕೊಡ್ತೀನಿ, ನಾಡಿದ್ದೊಂದು ಮದುವೆ ಇದೆ, ಮಾಡಿಕೊಡ್ತೀರಾ ನೀವೇ ಈವೆಂಟ್ ಪ್ರೋಗ್ರಾಮು ನಡ್ಸ್ಕೊಡ್ತೀರಾ ಅಂತ ಕೇಳ್ತಾನೆ. ಆಗಲ್ಲ ರೀ, ಹೊರಡಿ ಹೊರಡಿ ಅಂತ ಹೇಳಿ ಹೇಳ್ತಾನೆ. ಪ್ಲೀಸ್ ಸರ್ ಆಗತ್ತಾ ನೋಡಿ ಸರ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಂದು ಕಾಲ್ ಬರುತ್ತೆ. ನಿಂಗೆ ಎಷ್ಟು ಸಲನೂ ಹೇಳೋದು, ಆಗಲ್ಲ ಅಂತ ಹೇಳೋದು, ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ವಾ ಅಂತೇಳಿ ರ್ಯಾಶಾಗಿ ಫೋನಲ್ಲಿ ಹೇಳ್ತಾನೆ. ಇಡು ಫೋನ್ ಅಂತ ಹೇಳಿ ಹೇಳ್ತಾನೆ. ಹೇಳಿಬಿಟ್ಟು ಎದ್ದು ನಿಲ್ತಾನೆ. ನಿತ್ಯ ಮತ್ತು ಅವ್ರ ಹುಡುಗಂಗೆ ಶಾಕ್ ಆಗುತ್ತೆ. ಶಾಕಲ್ಲಿ ಅವ್ರನ್ನ ನೋಡ್ತಾ ಇರ್ತಾರೆ ಈವೆಂಟ್ಸ್ ಅವ್ರು. ನೀವಿನ್ನು ಹೊರಡ್ಬೋದು ಅಂತ ಹೇಳಿ ನಿತ್ಯ ಮತ್ತು ತೇಜಸ್ ಅವ್ರಿಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಕರ್ಣನ ನೋಡ್ತಾನೆ. ಸರ್ ನೀವಾ ಅಂತ ಹೇಳಿ Karna ಸರ್ ಕರ್ಣನ ಹತ್ರ ಹೋಗ್ಬಿಟ್ಟು, ಸರ್ ಒಳಗೆ ಬನ್ನಿ ಸರ್, ಈ ಆಫೀಸೇ ನಿಮ್ಮದು ಸರ್, ಬನ್ನಿ ಮೇಡಮ್ ಬನ್ನಿ ಸರ್, ಆಫೀಸ್ವರೆಗೂ ಬಂದು ಒಳಗೆ ಬರದೇ ಇದ್ದರೆ ಹೇಗೆ, ಬನ್ನಿ ಸರ್ ಅಂತ ಹೇಳಿ Karna ಅವ್ರ ಮಾತನ್ನು ಕೇಳಿಬಿಟ್ಟು ಕರ್ಣನು ಮತ್ತು ನಿಧಿನೂ ಒಳಗೆ ಬರ್ತಾರೆ. ಒಳಗೆ ಬಂದ ತಕ್ಷಣ ನೀವೇನು ಇಲ್ಲೇ ಕೂತಿದ್ದೀರಾ, ಹೊರಟಿಲ್ವಾ, ಹೊರಡಿ ಹೊರಡಿ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಆಫೀಸಲ್ಲಿ ನೀವು ಕೂರಲೇಬೇಕಂತ ಹೇಳಿದರೆ ಇಲ್ಲಿ ಪಕ್ಕದಲ್ಲಿ ಖಾಲಿ ಇದೆ ಕೂತ್ಕೊಳ್ಳಿ, ದೊಡ್ಡವ್ರು ಬಂದಿದ್ದಾರೆ ಹೇಳಿ ಹೇಳಿ ಇಲ್ಲಿಂದ ಅವ್ರು ಕೂರಬೇಕು, ಆ ಕಡೆ ಪಕ್ಕದಲ್ಲಿ ಕೂತ್ಕೊಳ್ಳಿ ಅಂತಾರೆ. ನಿತ್ಯ ಒಂಥರ ಮುಖ ಒಂಥರ ಸಿಟ್ಟಲ್ಲಿ ಮಾಡಿಕೊಂಡು ಹೇಳ್ತಾಳೆ. ಅಲ್ಲಿಂದ ಎದ್ದು ಸೈಡ್ ಬರ್ತಾಳೆ. ಕೂತ್ಕೊಂಡು Karna ಕೂತ್ಕೊಳ್ತಾಳೆ. ಮಾದೇವ ಸರ್ಗೊಂದು ಟೀ ತೊಗೊಂಬಾಪ್ಪ ಅಂತ ಹೇಳಿ ಹೇಳ್ತಾನೆ. ಹೇಳಿ ಸರ್, ನನ್ನಿಂದ ಏನಾಗಬೇಕಿತ್ತು ಅಂತ ಹೇಳಿ ಕೇಳ್ತಾಳೆ ಕರ್ಣನ. ಮದುವೆ ವಿಷಯ ಮಾತಾಡಬೇಕಿತ್ತು ಅಂತ ಹೇಳಿ Karna ಹೇಳ್ತಾಳೆ. ಮದುವೆನಾ ಸರ್, ಸೂಪರ್, ಮದುವೆ ಸೆಟ್ ಆಯಿತಾ ಸರ್, ಸೂಪರ್ ಹುಡುಗಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಪಕ್ಕದಲ್ಲಿ ನಿಧಿ ನಿಂತಿರೋದು ನೋಡಿ, ಹೋ ಇವರೇ ಅಂತ ಅಂದ್ಕೊಂಡು ಕೂತ್ಕೊಳ್ಳಿ ಮೇಡಮ್ ನೀವು ಕೂತ್ಕೊಳ್ಳಿ ಅಂತ ಹೇಳಿ ಹಾಂ ಓಕೆ ಅಂತಾಳೆ. ಆಮೇಲೆ ಕೂತ್ಕೊತಾರೆ. ನಿಧಿನೂ ಪಕ್ಕದಲ್ಲಿ ಕೂತ್ಕೊಳ್ತಾಳೆ. ಆಮೇಲೆ ನಿತ್ಯ ಮತ್ತು ಅವ್ರ ಹುಡುಗ ಒಂಥರ ಮಾಡ್ಕೊಂಡು ನೋಡ್ತಿರ್ತಾರೆ. ನಿತ್ಯ ಅಂತೂ ಸಿಟ್ಟಲ್ಲಿ ಕೋಪದಲ್ಲಿ ನಿಧಿ ಹತ್ರ ಮತ್ತೆ ಹೇಳ್ತಾನೆ, Karna ಸರ್ ಕೈ ಹಿಡಿಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ, ಅದೇ ರಾಮ್ ಅದೇ ಶ್ಯಾಮ್, ಸೂಪರ್ ಜೋಡಿ, ತುಂಬ ಚೆನ್ನಾಗಿದೆ ಜೋಡಿ ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ Karna ಹೇಳ್ತಾನೆ, ಸಾರಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಮದುವೆ ನಮ್ಮದಲ್ಲ, ಮತ್ತೆ ಯಾರ್ದು ಅಂತ ಕೇಳ್ತಾರೆ. ಮದುವೆ ಇವ್ರದ್ದು ಅಂತ ಹೇಳಿ ತೋರಿಸ್ತಾರೆ. ಆವಾಗ ಇವೆಂಟ್ ಮ್ಯಾನೇಜರು ಶಾಕ್ ಆಗಿ ಮತ್ತೆ ನಿತ್ಯ ಅವ್ರ ಕಡೆ ನೋಡ್ತಾರೆ. ನಿತ್ಯ ಸಿಟ್ಟಲ್ಲಿ ಬೇರೆ ಇರ್ತಾಳೆ. ಹೌದಾ ಇವರಾ, ಏನು ಮೇಡಮ್ ನೀವು ಮೊದಲೇ ಹೇಳೋದಲ್ವಾ Karna ಸರ್ ಕಡೆಯವರು ಅಂತ, ನಿಂತ್ಕೊಂಡೇ ಇದ್ದೀರಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಮತ್ತೆ ಚೇರ್ ಹಾಕಿ ಚೇರ್ ಒರೆಸಿ ಕೊಡ್ತಾನೆ. ಕೂತ್ಕೊತಾನೆ. ಆಮೇಲೆ ಕೂತ್ರ ಮೇಲೆ ಮತ್ತೆ ಪುನಃ ಕರ್ಣನ ಕೇಳ್ತಾರೆ, ಈಗ ಹೇಳಿ ಸರ್ ನನ್ನಿಂದ ಏನಾಗಬೇಕು ಅಂತ ಹೇಳಿ. ಇನ್ನೊಂದು 15 ದಿನದಲ್ಲಿ ಮದುವೆ ಇದೆ, ಈವೆಂಟ್ಸ್ ಪ್ರೋಗ್ರಾಮ್ ಮಾಡ್ಕೊಡೋಕ್ಕಾಗುತ್ತಾ ಅಂತೇಳಿ ಕೇಳ್ತಾರೆ. ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳ್ತಿರಲ್ಲ ಸರ್, ಮಾಡಿಕೊಡಿ ಅಂತ ಹೇಳಿ, ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡಿಕೊಡ್ತೀನಿ ನಾನು. 15 ದಿನ ಅಲ್ಲ ಸರ್, ನೀವು ನಾಳೆನೇ ಇಟ್ಕೊಟ್ರೆ ನಾಳೆನೇ ಮಾಡಿಕೊಡ್ತೀನಿ ಸರ್ ನಾನು ಅಂತ ಹೇಳಿ ಹೇಳ್ತಾನೆ. ಅವ್ರ ಮಾತನ್ನು ಕೇಳಿ Karna ಮತ್ತು ನಿಧಿಗೆ ತುಂಬ ಖುಷಿಯಾಗುತ್ತೆ. ನಿತ್ಯಂಗೆ ಸಿಟ್ಟು ಬಂದಿರುತ್ತೆ. ನಿತ್ಯ ಕೋಪದಲ್ಲಿ, ಆಗ ನಾವು ಕೇಳಿದ್ರೆ ಆಗಲ್ಲ ಅಂತ ಹೇಳಿ ಹೇಳಿದ್ರಿ, ಬ್ರಹ್ಮ ಬಂದರೂ ಆಗಲ್ಲ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಒಂದೇ ದಿನದಲ್ಲಿ ಮಾಡಿಕೊಡ್ತೀನಿ, ಎಲ್ಲ ಪಟ ಪಟ ಅಂತ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಸಿಟ್ಟಲ್ಲಿ ಕೇಳ್ತಾರೆ. ದುಡ್ಡು ಕೊಡ್ತೀನಿ ಎಕ್ಸ್ಟ್ರಾ ಅಂತ ಹೇಳಿದ್ರು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಿ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅದಕ್ಕೆ ಈವೆಂಟ್ ಮ್ಯಾನೇಜರು ಸ್ಟಾಪ್ ಮಾಡಿ ಮೇಡಮ್, ಎಲ್ಲನೂ ದುಡ್ಡಿಂದನೇ ಅಳೆಯೋಕ್ಕಾಗಲ್ಲ ಅಲ್ವಾ ಮೇಡಮ್, ಕೃತಜ್ಞತೆ ಅಂತ ಒಂದು ಇರುತ್ತಲ್ವಾ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ನಿತ್ಯಾಗೆ ಒಂದು ಫೋಟೋ ತೋರಿಸಿ, ಇವನು ನನ್ನ ಮಗ, ಮದುವೆಯಾಗಿ 15 ವರ್ಷಕ್ಕೆ ಇವನು ಹುಟ್ಟಿರೋದು, ಇವನು ಹುಟ್ಟಬೇಕಾದ್ರೆ ತಾಯಿ ಮಗು ಇಬ್ಬರೂ ಸಹ ಬದುಕಲ್ಲ ಅಂತ ಆಗಿತ್ತು. ಅಂಥ ಸಿಚುವೇಶನಲ್ಲಿ ಇವರು ಈ ಸರು ನನ್ನ ಮಗನ ನನ್ನ ಹೆಂಡ್ತಿನ ಉಳಿಸ್ಕೊಟ್ಟಿದ್ದಾರೆ. ಅವರಿಗೆ ಈ ಜನ್ಮ ಪೂರ್ತಿ ಎಷ್ಟು ನಾನು ಕೃತಜ್ಞನಾಗಿದ್ದರೂ ಸಾಲ, ಇವ್ರ ಋಣನ ನಂಗೆ ತೀರ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ತಾನೆ. ಆಗ ಕೈ ಮುಗಿತಾನೆ ಕರ್ಣಂಗೆ. Karna ಸಮೇತ ವಾಪಸ್ ಕೈ ಮುಗಿತಾನೆ. ಆಗ ನಿತ್ಯ ಏನೂ ಮಾತಾಡದೆ ತಲೆ ಬಗ್ಗಿಸ್ತಾಳೆ. ಅದಕ್ಕೆ ಇವೆಂಟ್ ಮ್ಯಾನೇಜರು ಸರ್ ಕಡೆಯವ್ರಂತ ಗೊತ್ತಾಯ್ತಲ್ವಾ, ನೀವು ಹೇಳಿದ್ನ ಅಡುಗೆ, ಡ್ರೆಸ್ಸಿಂಗ್ ಸೆನ್ಸು, ಡೆಕೋರೇಷನು ಪ್ರತಿಯೊಂದು ನೀವೇನು ಹೇಳ್ತೀರಾ ಅದನ್ನು ನಾವು ನಿಮಗೆ ಮದುವೆನ ಸ್ವರ್ಗದಲ್ಲಿ ನಿಶ್ಚಯ ಮಾಡಿದಂತೆ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಿತ್ಯ ಓಕೆ ಅಂತ ಹೇಳ್ತಾಳೆ. Karna ನಿಧಿಗೂ ಖುಷಿಯಾಗುತ್ತೆ, ಅವರು ಓಕೆ ಅಂತ ಹೇಳ್ತಾರೆ. ಪ್ರೊಟೆಸ್ಟ್ ನಡೀತಾ ಇದ್ದರೂ ಕೂಡ Karna ಅದ್ಯಾವುದೂ ಲೆಕ್ಕಿಸದೆ ತಾಯಿ ಮಗು ಉಳಿಸೋದಕ್ಕೋಸ್ಕರ ಮುಂದಾಗ್ತಾರೆ. ಅದ್ರ ಜೊತೆಗೆ ನಿಧಿ ಕೂಡ ಕೈ ಜೋಡಿಸ್ತಾರೆ, ತಾಯಿ ಮಗುನ ಉಳಿಸ್ತಾರೆ. ಉಳಿಸಿ ಹೊರಗೆ ಬಂದು ಪ್ರೊಟೆಸ್ಟ್ ಮಾಡೋರಿಗೆ ಹೇಳ್ತಾರೆ, ಡಾಕ್ಟರ್ಸ್ ರೆಸ್ಪಾನ್ಸಿಬಿಲಿಟಿ ಏನು ಅಂತ ಹೇಳಿ ಇವ್ರು ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಡಾಕ್ಟರ್ಸ್ ರೆಪ್ಯುಟೇಷನ್ ಕೂಡ ಇವ್ರು ಕಾಪಾಡಿದ್ದಾರೆ. Thank you so much, proud of you. ತಾಯಿ ಮಗುನ ಸಹ ಉಳಿಸಿದ್ದಾರೆ ಅಂತ ಹೇಳಿ ತುಂಬ ಹೊಗಳ್ತಾನೆ. ಆ ಮಾತುಗಳನ್ನೆಲ್ಲ ಕೇಳಿ ನಿಧಿಗೆ ತುಂಬ ಖುಷಿಯಾಗುತ್ತೆ. ಹಾಗೆ Karna ಕೂಡ ಪ್ರೌಡ್ ಫೀಲ್ ಮಾಡ್ತಾನೆ. ಮತ್ತು ಒಳಗೆ ಬಂದು ನರ್ಸ್ ಹೇಳ್ತಾಳೆ, ಒಳಗೆ ಬಂದಾಗ ನರ್ಸ್ ಹೇಳ್ತಾಳೆ, ಪ್ರತಿಯೊಂದು ಮಗು ಜನಿಸಿದಾಗ ಒಂದು ಹೊಸ ಜನನ ಆಯಿತು ಅನ್ನೋದಕ್ಕೋಸ್ಕರ ಇಲ್ಲಿ ಗೊಂಬೆ ಇಡ್ತೀವಿ ಅಂತ ಹೇಳಿ ಗೊಂಬೆಗಳ ಬಗ್ಗೆ ವಿವರಣೆ ಕೊಡ್ತಾಳೆ ನರ್ಸ್. ಈ ಸಲ ಈ ಗೊಂಬೆನ ನೀವೇ ಇಡಿ ಅಂತ ಹೇಳಿ Karna ನಿಧಿ ಕೈಯಲ್ಲೇ ಇಡಿಸ್ತಾನೆ. ತುಂಬ ಖುಷಿ ಆಗುತ್ತೆ, ಬೆಸ್ಟ್ ಆಫ್ ಲಕ್ ಹೇಳ್ತಾನೆ. ಮತ್ತು ನಿಮ್ಮನ್ನು ಮನೆಗೆ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಕೂಡ Karna ಹೇಳ್ತಾನೆ. ತುಂಬ ಖುಷಿ ಪಡ್ತಾಳೆ ನಿಧಿ. ಮನೆಗೆ ಡ್ರಾಪ್ ಮಾಡೋಕ್ಕಂತ ಹೋಗ್ತಾರೆ. ಮಳೆ ಬರುತ್ತೆ, ಆ ಮಳೆಯಲ್ಲಿ ಚಹಾ ಕುಡಿತಾರೆ, ಮತ್ತು ಅಲ್ಲಿಂದ ಹೊರಡ್ತಾರೆ. ನಿಧಿ ತುಂಬ ಖುಷಿಯಲ್ಲಿ ಕರ್ಣಂದೇ ಗುಂಗಲ್ಲಿ ಮಳೇಲಿ ನೆನ್ಕೊಂಡೆಲ್ಲ ಕುಣಿತಾ ಇರ್ತಾಳೆ. ಅದೇ ಖುಷಿಯಲ್ಲಿ ಪ್ರಪೋಸ್ ಕೂಡ ಮಾಡ್ತಾಳೆ ಕರ್ಣಂಗೆ. ಪ್ರಪೋಸ್ ಒಪ್ಕೊಳ್ತಾನ Karna ನಿಧಿಯ ಪ್ರೀತಿಗೆ ಒಪ್ಕೊಂಡು ನಿಧಿಯ ಪ್ರೀತಿಯಲ್ಲಿ ಬೀಳ್ತಾನ ಅಂಥೇಳಿ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Thank you friends.